ಕೆಂಪಾದ ಬಾವುಟ ಮನದೊಳಗಾಳಿಗೆ, ಆಶೆಗಳ ಬೆಂಕಿ ಹೃದಯದ ಚಲನೆ. R C B ಎನ್ನುವ ಮಾತಿಗೆ ಇದು ಎದ್ದು ನಿಲ್ಲುವ ಕಾಲೆ. ಈ ಬಾರಿ ನಮ್ದೇ ಕ್ರಾಂತಿ, ಈ ಸಲ ನಮ್ದೇ ಸತ್ಯ. ಧ್ವಜ ಹಿಡಿದು ನಿಂತೇವೆ ನಾವು, ಗೆಲುವೇ ನಮ್ಮ ಪಥ. ಈ ಸೀಸನ್ ನಾವೇ ಬರೀತೀವಿ I P L ಕತೆ. ಈ ಸಲ ಕಪ್ ನಮ್ದೇ.
ಎಸ್, ಸುಮಾರು ಹದಿನೆಂಟು ವರ್ಷಗಳಿಂದ ಕಾದು ಕುಳಿತಂತಹ ಕನ್ನಡಿಗರಿಗೆ ಕೊನೆಗೂ ಕೂಡ ಇವತ್ತು ನಾಲ್ಕು ಬಾರಿ RCB ತಂಡ ಫೈನಲ್ ತಲುಪಿತ್ತು. ಬಟ್ ಇವತ್ತು ವಿರಾಟ್ ಕೊಹ್ಲಿರವರ ಆರ್ ಸಿ ಬಿಯ ಜೆರ್ಸಿ ನಂಬರ್ ಕೂಡ ಹದಿನೆಂಟು ಆಗಿರೋದ್ರಿಂದ ನಾಳೆ ನಡೆಯುವಂತಹ ಫೈನಲ್ ಅಂದ್ರೆ ಈ ಸಾರಿ ಆದ್ರೂ ಕೂಡ ಕಪ್ ನಮ್ಮದೇ ಆಗುತ್ತಾ ಅನ್ನೋದು ಆಶ್ಚರ್ಯ. ಎಸ್, ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ಟೇಡಿಯಂನಲ್ಲಿ ಬಹಳಷ್ಟು ಕ್ರೀಡಾ ಅಭಿಮಾನಿಗಳಿದ್ದಾರೆ ಮತ್ತೆ ಕ್ರೀಡಾಪಟುಗಳು ಕೂಡ ಇದ್ದಾರೆ. ಅವ್ರನ್ನೂ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಈ ಸಲ ಏನಾದ್ರೂ RCB ಕಪ್ ನಮ್ದಾಗುತ್ತಾ, ಆ ಕರ್ನಾಟಕದ ಪಾಲಿಗೆ RCB ಏನ್ ಕೊಡುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎಸ್, ನೀವು ನೋಡ್ತಾ ಇರ್ಬೋದು ಇವಾಗ RCB ಅಭಿಮಾನಿಗಳು ಅವರು ಕೂಡ ಇಲ್ಲಿ ಸ್ಟೇಡಿಯಂ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಆ, ಕೆಲವೊಂದು ಅಭಿಮಾನಿಗಳಿದ್ದಾರೆ. ನಾಳೆ ನಡೆಯುವಂತಹ ಫೈನಲ್ ಪಂದ್ಯಕ್ಕೆ ಏನ್ ಹೇಳ್ತಾರೆ? ಕೊನೆಗೂ ಕೂಡ ಹದಿನೆಂಟು ವರ್ಷಗಳ ನಂತರ RCB ಫೈನಲ್ ತಲುಪಿರೋದು, ಅಂದ್ರೆ ಮುಂಚೆನೂ ಕೂಡ ನಾಲ್ಕು ಬಾರಿ ಫೈನಲ್ ತಲುಪಿತ್ತು. ಈ ಸಾರಿ ಕನ್ನಡಿಗರ ಪಾಲಿಗೆ RCB ಕಪ್ ಅವ್ರದ್ದಾಗುತ್ತಾ ಅನ್ನೋದನ್ನ ಆ, ಸ್ವತಃ ಕ್ರೀಡಾ ಅಭಿಮಾನಿಗಳನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಅಭಿಲಾಷ್ ಅಂದ್ಬಿಟ್ಟು.
ಹಾಂ ಸರ್.
RCB ಫೈನಲ್ಗೆ ಹೋಗಿರೋದು ನಮಗೆ ತುಂಬ ಖುಷಿ ಇದೆ. ಹದಿನೆಂಟು ವರ್ಷದಲ್ಲಿ ಇದು ನಾಲ್ಕನೇ ಫೈನಲ್ಲು. ಈ ಸಲ ಕಪ್ ನಮ್ಮದೇ. All the best R C B.
ಮುಡುಸಮ್ಮ ದೇವಸ್ಥಾನ ಹತ್ರ ಮರಿ ಕಡಿತೀವಿ
ಓಕೆ, ಏನಕ್ಕೆ sir R C B ಹರಕೆ?
ಗೆಲ್ಲಿ ಅಂತ. ಹಾಂ, ಹರಕೆ.
ಓಕೆ,
RCB ಮತ್ತು ಪಂಜಾಬ್ ಮಧ್ಯದಲ್ಲಿ ಪಂದ್ ಪಂದ್ಯಾವಳಿ ಐತೆ. ಹದಿನೆಂಟು ವರ್ಷದಿಂದ ನಮ್ಮ RCB ತಂಡಕ್ಕೆ ಯಾವುದು ಕಪ್ಪು ಸಿಗಲಿಲ್ಲ. ಈ ವರ್ಷ ಹೊಡೆಯುತ್ತೆ ಅಂತ ನಮಗೆ ನಂಬಿಕೆ ಐತೆ. ಯಾಕಂತ ಹೇಳಿದರೆ ಈ ಸಲ ಹದಿನೆಂಟು ವರ್ಷದ್ದೇ I P L season ಮತ್ತು ಹದಿನೆಂಟು ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್, ಅಂದರೆ ಸೆಮಿಫೈನಲಲ್ಲಿ ವಿರಾಟ್ ಕೊಹ್ಲಿದು ಫಾರ್ಮ್ ನೋಡಿದರೆ ಈ ಸಲ RCB ಖಂಡಿತವಾಗಿಯೂ ಗ- ಹೊಡೆಯುತ್ತೆ ಅಂತ ಅನಿಸುತ್ತೆ. ಈ ಸಲ ಕಪ್ ನಮ್ಮದೇ R C B.
R C B ಈ ಸಲ ಪಕ್ಕು ಗೆಲ್ ಪಕ್ಕ ಗೆಲ್ತೈತೆ ಈ ಸಲ.
ಹದಿನೆಂಟು ವರ್ಷದ ನಂತರ
ಹದಿನೆಂಟು ವರ್ಷದ ನಂತರ ಈ ಸಲ ಆರ್ ಸಿ ಬಿದೆ ಕಪ್ಪು ಗ್ಯಾರಂಟಿ. ಈ ಸಲ ಗೆಲ್ದೆ ಗೆದ್ದೇ ಗೆಲ್ಲುತ್ತೆ RCB.
ಈ ಸಲ ಕಪ್ ನಿಮ್ದೇನಾ?
ಈ ಸಲ ಕಪ್ ನಮ್ದೇ RCB.
S, ನಮ್ಮ ಜೊತೆ ಕ್ರೀಡಾಪಟು ಮತ್ತು ಕ್ರೀಡಾಭಿಮಾನಿಗಳಂತಹ ಮತ್ತು ನಗರಸಭೆ ಸದಸ್ಯರಾದಂತಹ ಬುರ್ಹಾನ್ ಮೊಹಮ್ಮದ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ನಾಳೆ ನಡೆಯುವಂತಹ R C B final match ಏನಾಗ್ಬೋದು, ಇವರು ಕೂಡ ಆರ್ ಸಿ ಬಿಯ ಪಕ್ಕ ಅಭಿಮಾನಿನೇ ಅನ್ಸುತ್ತೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಾನು ಪಕ್ಕ RCB ಅಭಿಮಾನಿನೇ.
ಹೌದಾ ಸರ್?
ಕರ್ನಾಟಕದ ಲೂಟಿ ಮೇಲೆ RCB ಪಕ್ಕ ಅಭಿಮಾನಿ ಆಗ್ಲೇಬೇಕಲ್ಲ.
ಹಾಂ,
ಈಗ ಹದಿನೆಂಟು ವರ್ಷದಿಂದ I P L ನಡೀತಾ ಇದೆ. ನಾಲ್ಕು ಇದು ಇದು ಸರಿ ಮೋಸ್ಟ್ಲಿ ನಾಲ್ಕನೇ ಇರ್ಬೇಕು ಫೈನಲ್ ಹೋಗಿರೋದು.
ಹೌದು ಸರ್, ಫೈನಲ್ ಹೋಗಿರೋದು.
ಮೂರು ಸತಿ ಲಾಸ್ಟ್ ಆಗಿದೆ. ಈಗ ನಾಳೆ ಗೆದ್ದೇ ಗೆಲ್ಲುತ್ತೆ ಅಂತ ಅನಿಸಿಕೆ ಇದೆ. ಈ ಸಲ ಕಪ್ ನಮ್ದೇ. ಈಗ ಬಲಿಷ್ಠವಾದ ತ- ತಂಡ ಇದೆ. ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಇದೆ, ಬೌಲಿಂಗ್ ಇದೆ. ಆಮೇಲೆ ಫಿಲ್ ಸಾಲ್ಟ್ ಇದ್ದಾರೆ, ಆಮೇಲೆ ಹೇಜಲ್ವುಡ್, ಆಮೇಲೆ ಬೌಲಿಂಗು ಬ್ಯಾಟಿಂಗ್ ಒಟ್ಟಿನಾಗೆ ಆಲ್ ಆಲ್ ಓವರ್ ತಂಡ ಭಾಳ ಬಲಿಷ್ಠ ಇದೆ. ನಾಳೆ ಈ ಸಲ ಕಪ್ ನಮ್ಮದೇ ಅಂತ ನನ್ನ ನಂಬಿಕೆ ಇದೆ. ಗೆದ್ದೇ ಗೆಲ್ತೀವಿ ನಾಳೆ.
ನೂರಕ್ಕೆ ನೂರು ಈ ಸರಿ ಕಪ್ ನಮ್ಮದೇ. ಯಾಕಂತಂದರೆ ವಿರಾಟ್ ಕೊಹ್ಲಿ ಅವರು ಮುಂದಿನ ದಿನಗಳಲ್ಲಿ ರಿಟೈರ್ಡ್ ಆಗ್ತಾರೆ. ಅವರು ವಿರಾಟ್ ಕೊಹ್ಲಿ ಅವರು ಚಾಲೆಂಜಾಗಿ ತೊಗೊಂಡಿದ್ದಾರೆ. ಇಲ್ಲಿ ನನ್ನ ಪಣ ತೊಟ್ಟು ಈ ಸರಿ ನನ್ನ ಕಪ್ಪನ್ನು ಗೆಲ್ಲಿಸಲೇಬೇಕು, ಆರ್ ಸಿ ಬಿಗೆ ಸ್ಥಾನಮಾನ ಕೊಡಿಸ್ಲೇಬೇಕು. ನಮ್ಮ ರಾಜ್ಯದಲ್ಲಿ ಎಲ್ಲ ಇಡೀ ರಾಜ್ಯದ ಆರೂವರೆ ಕೋಟಿ ಜನ ನಿರೀಕ್ಷೆಯಲ್ಲಿ ಇದ್ದಾರೆ. ಅವರು ವಿರಾಟ್ ಕೊಹ್ಲಿ ಮೇಲೆ ನೂರಕ್ಕೆ ನೂರು ಕಾನ್ಫಿಡೆನ್ಸ್ ಇದೆ. ಈ ಸರಿ ನಮಗೆ ಗುಜರಾತಿಂದ ಕಪ್ಪು ಗೆಲ್ಕೊಂಡು ಬಂದೇ ಬರ್ತಾರಂತ ನಾವು ಅದೇ ನಂಬಿಕೆನಲ್ಲಿ ಇದ್ದೀವಿ. ಗೆಲ್ಲಿ ಅದು ಗೆದ್ದ ತಕ್ಷಣ ನಾವು ಸಂಭ್ರಮನ ಯಾವ ರೀತಿ ಮಾಡ್ಬೇಕಂತ ಕಾಯ್ತಾ ಇದ್ದೀವಿ.
ಈ ಸಲ ಕಪ್ಪು ಮಣ್ತೋಡ ಜೆಸಿಬಿ ಕಪ್ಪು R C B. Tooth paste ಉಪ್ಪು R C B ಕಪ್ಪು.
ನಮ್ದೇ. ಜೈ. ಈ ಸಲ ಕಪ್ ನಮ್ದೇ. ಜೈ R C B, ಜೈ R C B, ಜೈ R C B.
ಈ ಸೀಸನ್ ನಾವೇ ಬರೀತೀವಿ I P L ಕತೆ. ಈ ಸಲ ಕಪ್ ನಮ್ದೇ. ನಮ್ಮ.